ಎಲ್ಲ ನನ್ನ ರೈತ ಬಾಂಧವರಿಗೆ ಉದಯ್ ಕುಮಾರ್ ಪಾಟೀಲ್ ಮಾಡುವ ನಮಸ್ಕಾರಗಳು. ನಾನು ಇವತ್ತಿನ ದಿವಸ ನಾವು ಅತಿವೃಷ್ಟಿಯಾಗಿ ರಾಸಾಯನಿಕ ಗೊಬ್ಬರಗಳನ್ನ ನಮ್ಮ ಭೂಮಿಗೆ ಬಳಸೋದ್ರಿಂದ ಏನಾಕತ್ತಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನನ್ನ ಸ್ವಂತ ಪ್ರಾಕ್ಟಿಕಲ್ ಮೇರೆಗೆ ಹೇಳ್ತಾನಂತ. ರಾಸಾಯನಿಕ ಗೊಬ್ಬರಗಳು ಯಾವ್ಯಾವಪ್ಪ ಅಂತಂತಂದ್ರೆ, ಮೊದಲನೇದಾಗಿ ಈಗ ನೋಡತ್ತಲ್ಲ, ಇದು DAP ಬಂತು, ಆಮೇಲೆ ಯೂರಿಯಾ ಬಂತು, ನೋಡತ್ತಲ್ಲ, ಯೂರಿಯಾ ಬಂತು, ಆಮೇಲೆ ಸಲ್ಫೇಟ್ ಬಂತು ನೋಡಿರಿ, ಇವು ಪೊಟ್ಯಾಶ್ ಬಂತು. ಈಗ ಇವೆ ಏನು ನೋಡತ್ತೇವಲ್ಲ, ಇವೆಲ್ಲ ರಾಸಾಯನಿಕ ಕೆಮಿಕಲ್ಸ್ ಯುಕ್ತ ಗೊಬ್ಬರಗಳು. ಈ ಗೊಬ್ಬರ ನಾವು ನಮ್ಮ ಫಲವತ್ತಾದ ಭೂಮಿಗೆ ಅತಿ ಪ್ರಮಾಣದಲ್ಲಿ ನಾವು ಗೊಬ್ಬರ ಹಾಕಿದೆವು ಅಂತಂತಂದ್ರೆ ನಮ್ಮ ಭೂಮಿ ಏನಾಕ್ಕಾವು, ಆಮೇಲೆ ಬೆಳೆ ಯಾವ ಥರನಾಗಿ ಬರತ್ತೆ ಅನ್ನೋದನ್ನು ನನ್ನ ರೈತ ಬಾಂಧವರಿಗೆ ಇವತ್ತಿನ ದಿವಸ ನನ್ನ ಸ್ವಂತ ಪ್ರಾಕ್ಟಿಕಲ್ ಮೇರೆಗೆ ನಾನು ಹೇಳ್ತೇನೆ. ರಾಸಾಯನಿಕ ಗೊಬ್ಬರ ಅಷ್ಟೇ ಅಲ್ಲ, ಅದರಂಥ ಕಳೆನಾಶಕ ನೋಡತ್ತಲ್ಲ, ಇದು ಕಳೆನಾಶಕ ಪಾಪ್ಯುಲರ್ ಅಂತ ಕಳೆನಾಶಕ, ಆಮೇಲೆ ಗ್ಲೈಸಾನ್ ಅಂತ ಕರೆದು ಕಳೆನಾಶಕ. ಇವು ಹೈ ಡೋಸ್ ಕಳೆನಾಶಕ ಅದಾವೆ. ಇವನ್ನ ನಾವು ನಮ್ಮ ಭೂಮಿಗೆ ಹೊಡೆದು ಅಂತಂತಂದ್ರೆ ನಮ್ಮ ಭೂಮಿ ಯಾವ ಥರ ಫಲವತ್ತತೆ ಕಳ್ಕೊತದೆ ಅನ್ನೋದನ್ನು ನನ್ನ ಮುಂದೆ ವಿಡಿಯೋದಾಗ ಸಂಪೂರ್ಣವಾಗಿ ನನ್ನ ರೈತ ಬಾಂಧವರಿಗೆ ಇದನ್ನು ತಿಳಿ ಹೇಳ್ತಾನೆ. ಈ ಥರ ನಾವು ನಮ್ಮ ಭೂಮಿಗೆ ಏನು ಬೆಳೆ ಬೆಳಿತಾವಲ್ಲ, ಕಬ್ಬು ಬಂತು, ಗೊಂಜಾಳ ಬಂತು, ಮೆಣಸಿನ ಗಿಡ ಬಂತು, ಕ್ಯಾಬೇಜ್ ಬಂತು, ಈಗೇನು ನಾವು ಬೆಳೆ ಬೆಳಿತೇವಲ್ಲ, ಈ ಬೆಳೆ ಬೆಳೆದದ್ದಕ್ಕೆ ನಾವು ಮ್ಯಾಗ ಮ್ಯಾಗ ಈ ರಾಸಾಯನಿಕ ಗೊಬ್ಬರ ನಾವು ಉಪಯೋಗ ಮಾಡಕತ್ತೀವಿ ಅಂತಂತಂದ್ರೆ ನಮ್ಮ ಭೂಮಿ ಒಳಗೆ ಏನೋ ಎರೆಹುಳು ಅದಾವಲ್ಲ, ನಾವು ಅತಿಯಾಗಿ ರಾಸಾಯನಿಕ ಗೊಬ್ಬರ ನಾವು ಭೂಮಿಗೆ ಚೆಲ್ಲೋದ್ರಿಂದ ಈ ನಮ್ಮ ಭೂಮಿ ಒಳಗೆ ಈಗ ರೈತ ಮಿತ್ರ ಅಂತಂತಂದ್ರೆ ಈಗೇನ ಎರೆಹುಳ ಅದಾವಲ್ಲ, ಇವು ನಾವು ರಾಸಾಯನಿಕ ಗೊಬ್ಬರ ಚೆಲ್ಲಿದ ಕೂಡಲೇ ಇವೆಲ್ಲ ಸಾಯ್ತಾವೆ. ಬರೀ ನೋಡಂತ್ರಿ ಅಂತ ಈಗ ಬರೀ ಈಗ ನಾವು ನೋಡ್ತಾವಲ್ಲ, ಇವು ರೈತ ಮಿತ್ರ ಹುಳು. ಇವು ಏನಂತಂತಾರೆ ಎರೆಹುಳು. ಎರೆಹುಳಕ್ಕೆ ನಾವು ಗೊಬ್ಬರ ತಾಕಿದ ಕೂಡ್ಲೇನ ಇವು ಸಾಯ್ತಾವೆ ನೋಡಿ. ನಾನು ನಿಮಗೆ ಇದನ್ನು ಪ್ರತ್ಯಕ್ಷವಾಗಿ ನಾನು ಇದನ್ನು ತೋರಿಸ್ತೇನೆ. ಈಗ ಯೂರಿಯಾ ಗೊಬ್ಬರ ಅತ್ಲ ಯೂರಿಯಾ ಗೊಬ್ಬರ ಬಂತು, DAP ಬಂತು, ಇದು ನಮ್ಮ ಭೂಮಿ ವಿಷಕಾರಿ ನೋಡಿರಿ. ನಾ ಈಗ ಗೊಬ್ಬರ ಚಲಾತ ನೋಡ. ಈಗ ನಾನು ಈ ಎರೆಹುಳದ ಮೇಲೆ ಒಂದು ಸ್ವಲ್ಪ ಗೊಬ್ಬರ ಟಚ್ ಆದ ಕೂಡ್ಲೇನ ಇವು ಎರೆಹುಳ ಸಾಯ್ತಾವೆ ನೋಡಿರಿ, ನೋಡತ್ತಾರಲ್ಲ. ಈಗ ನಾನು ಒಂದು ಸ್ವಲ್ಪ ಗೊಬ್ಬರ ಹಾಕೋರ ಮೇಲೆ ಚಿಂಪಡಿಸಿದ್ನಿ, ಚಿಂಪಡಿಸ್ಕೊಡ್ಲನ ಅವು ಒದ್ದಾಡಿಕ್ಯಾರ ಸಾಯ್ತಾವೆ. ಈ ಥರನಾಗಿ ನಾವು ಭೂಮಿ ಮೇಲೆ ಯೂರಿಯಾ ಗೊಬ್ಬರ ಬಂತು, DAP ಬಂತು, ಚೆಲ್ಲಿದ ತಕ್ಷಣ ಈ ಹುಳಕ್ಕೆ ಹೋಗಿ ಆ ಗೊಬ್ಬರ ಮುಟ್ತಂತಂದ್ರೆ ಈ ನಮ್ಮ ರೈತ ಮಿತ್ರರೆಲ್ಲ ಸಾಯ್ತಾವು. ಇವು ಸತ್ತು ಅಂತಂತಂದ್ರೆ ನಮ್ಮ ಹೊಲ ಐತಲ್ಲ, ನಮ್ಮ ಹೊಲ ಬಡವಾಕತ್ತಂತ ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳ ಬಯಸ್ತೇನೆ. ನಾವು ರಾಸಾಯನಿಕ ಗೊಬ್ಬರ ಬಳಸೋದ್ರಿಂದನ ಈಗ ನಮ್ಮ ಭೂಮಿ ಒಳಗೆ ಏನು ಎರೆಹುಳು ಇರ್ತಾವಲ್ಲ, ಇವೆಲ್ಲ ಲಕ್ಷಗಟ್ಟಲೆ ಹುಳ ಇರ್ತಾವೆ. ಇವೆಲ್ಲ ಸತ್ತು ಹೋದವು ಅಂತಂತಂದ್ರೆ ನಮ್ಮ ಭೂಮಿ ಸಂಪೂರ್ಣ ಬಡವಾಕತ್ತಂತ ಹೇಳ್ಕ್ಯಾರ. ನನ್ನ ಸ್ವಂತ ಅನುಭವದ ಮೇರೆಗೆ ನಾನು ಇದನ್ನು ಹೇಳ ಬಯಸ್ತೇನೆ. ನಮ್ಮ ಭೂಮಿ ಒಳಗೆ ಏನು ಎರೆಹುಳ ಅದಾವಲ್ಲ, ಎರೆಹುಳ ಈ ರಾಸಾಯನಿಕ ಗೊಬ್ಬರ ಸ್ಪರ್ಶ ಆಗ್ಕೊಳ್ದನ ಸಾಯ್ತಾವೆ. ಆ ಎರೆಹುಳ ಸತ್ತು ಅಂತಂತಂದ್ರೆ ನಮ್ಮ ಭೂಮಿ ಫಲವತ್ತತೆಯನ್ನು ಕಳ್ಕೊತತಿ. ಅದಕ್ಕಾಗಿ ನಾನು ಇವತ್ತಿನ ದಿವಸ ರಾಸಾಯನಿಕ ಗೊಬ್ಬರ ಬಳಸಿದ ಒಂದಷ್ಟು ಭೂಮಿ ನಾನು ರಾಸಾಯನಿಕ ಗೊಬ್ಬರ ಬಳಸ್ಕ್ಯಾರ ನಾನು ಉತ್ಪನ್ನ ತೆಗಿತನು. ನಂತರ ಒಂದಷ್ಟು ಭೂಮಿ ನಾ ಏನು ಮಾಡಿದೆನಪ್ಪ ಅಂತಂದ್ರೆ ನಾನು ಸಾವಯವದೊಳಗನ ಮಾಡಿದ್ದೇನೆ. ಸಾವಯವದೊಳಗನ ಮಾಡಿ ಅಗದಿ ಸುಮ್ಮನೆ ಒಂದು 5% ಅಷ್ಟೇ ನಾನು ರಾಸಾಯನಿಕ ಗೊಬ್ಬರ ಯೂಸ್ ಮಾಡ್ಕ್ಯಾರ ನಾನು ಬೆಳೆ ತೆಗ್ದೇನೆ. ನಾಳೆ ವಿಡಿಯೋದಾಗ ಅದನ್ನು ತೋರಿಸ್ತಾನೆ. ಇವತ್ತಿನ ವಿಡಿಯೋದೊಳಗೆ ನಾನು ಬರೀ ರಾಸಾಯನಿಕ ಗೊಬ್ಬರ ಅಷ್ಟೇ ಬಳಕೆ ಮಾಡ್ಕ್ಯಾರ ಏನು ನಾ ಪೀಕ್ ಮಾಡಿಲ್ಲ, ಆ ಪೀಕ್ಗಳು ಯಾವ ಥರ ಆಗ್ಯದಾವು ಮತ್ತು ಆ ಭೂಮಿ ಒಳಗೆ ಇನ್ನು ರಾಸಾಯನಿಕ ಗೊಬ್ಬರ ಹಾಕಿದೆನಲ್ಲ, ಈ ಭೂಮಿ ಒಳಗೆ ನಮ್ಮ ಹೊಲ ಎಲ್ಲ ಹಡ್ಡಿದ್ರೂ ಅದ್ರಾಗ ಒಂದು ಸಮಲ್ಲ ಎರೆಹುಳ ಹುಟ್ಟು ಇಲ್ಲ. ಯಾಕಂತಂದ್ರೆ ಇದ್ರಾಗೇನು ನೋಡತ್ತಾರಲ್ಲ, ಈ ಕಬ್ಬು ನೋಡತ್ತಾರಲ್ಲ, ಈ ಕಬ್ಬಿಗೆ ನಾನು ಸತತ ಬರೇ ನಾ ಇದಕ್ಕೆ ಅಡಿ ಗೊಬ್ಬರ ಹಾಕಿಲ್ಲ. ಈ ಕಬ್ಬಿಗೆ ನಾ ಏನು ಮಾಡಿದೇನೆ ಅಂತಂತಂದ್ರೆ ಬರೀ ರಾಸಾಯನಿಕ ಗೊಬ್ಬರ ನೋಡ್ಕೊಂತ ಬರತ್ತಾನ, ರಾಸಾಯನಿಕ ಗೊಬ್ಬರ ನೋಡ್ಕೊಂತ ಬರತ್ತಾನು. ಅದಕ್ಕಾಗಿ ಈ ಕಬ್ಬಿನೊಳಗೆ ಒಂದು ಸಮಲ್ಲ ಎರೆಹುಳ ಇಲ್ಲ. ಈಗ ನಾವು ಇಡೀ ಹೊಲ ಎಲ್ಲ ಅಗತಿ ಮಾಡಿ ನೋಡ್ರೂ ಒಂದು ಸಮಲ ನೋಡಕ್ಕೆ ಸಮಲ ಸಿಗೋದಿಲ್ಲ. ಅದಕ್ಕಾಗಿ ನಾವು ರಾಸಾಯನಿಕ ಗೊಬ್ಬರ ಎಷ್ಟು ಬಳಸ್ತೇವಲ್ಲ, ರಾಸಾಯನಿಕ ಗೊಬ್ಬರ ಬಂತು, ಆಮೇಲೆ ರಾಸಾಯನಿಕ ಇದೇನು ಕಳೆನಾಶಕ ಆತಲ್ಲ, ಇದನ್ನು ಹೊಡೆದ್ರಿಂದನ ನಮ್ಮ ಭೂಮಿಯನ್ನ ಎರೆಹುಳ ಎಲ್ಲ ಸಾಯ್ತಾವು. ಎರೆಹುಳ ಎಲ್ಲ ಸತ್ತು ಅಂತಂತಂದ್ರೆ ಏನಾಕತ್ತಪ್ಪ ಅಂತಂದ್ರೆ ನಮ್ಮ ಭೂಮಿ ಬಡವಾಕತಿ. ಬಡವಾತಂತಂದ್ರೆ ಅದು ಇಳುವರಿನೂ ಬರೋದಿಲ್ಲ. ಆಮೇಲೆ ಏನಪ್ಪ ಅಂತಂತಂದ್ರೆ ಆಮೇಲೆ ನಮ್ಮ ಪೀಕು ರುಚಿ ಇರೋದಿಲ್ಲ. ನಾನು ನಾಳೆ ವಿಡಿಯೋದೊಳಗೆ, ಇವತ್ತಿನ ವಿಡಿಯೋದಾಗ ರಾಸಾಯನಿಕ ಗೊಬ್ಬರ ಬಳಸ್ಕ್ಯಾರ ನಾನು ಏನೇನು ಪೀಕ್ ಮಾಡಿದೆನು ಮತ್ತು ಅವು ಯಾವ ಥರ ಆಗ್ಯದಾವು ಅನ್ನೋದನ್ನು ಇವತ್ತಿನ ವಿಡಿಯೋದಾಗ ನಾನು ನನ್ನ ರೈತ ಮಿತ್ರರಿಗೆ ಸಂಪೂರ್ಣವಾಗಿ ಇದನ್ನು ನಾನು ಹೇಳ ಬಯಸ್ತೇನೆ. ಬರ್ಯಾ ಹಂಗೆ ಮುಂದೆ ಹೋಗೋಣ. ಈ ಥರ ನಾವು ಭೂಮಿಗೆ ರಾಸಾಯನಿಕ ಗೊಬ್ಬರ ಮ್ಯಾಗ ಮ್ಯಾಗ ಚೆಲ್ಲೋದ್ರಿಂದನ ಭೂಮಿ ತುಂಬ ಈ ಗೊಬ್ಬರ ಬೀಳ್ತೈತಿ. ಈ ರಾಸಾಯನಿಕ ಗೊಬ್ಬರ ಬಿತ್ತಂತಂದ್ರೆ ಏನಾಕತ್ತಪ್ಪ ಅಂತಂತಂದ್ರೆ ನೋಡ್ರ, ನೋಡ್ರಿ, ಗೊಬ್ಬರ ಹಿಂಗೆ ಭೂಮಿ ತುಂಬ ಬೀಳ್ತೈತಿ. ಬಿತ್ತಂತಂದ್ರೆ ಇದ್ರಾಗಿನ ಎರೆಹುಳ ಸಂಪೂರ್ಣ ಸಾಯ್ತಾವೆ. ಸತ್ತು ಅಂತಂತಂದ್ರೆ ಈ ಭೂಮಿ ಫಲವತ್ತತೆನ ಕಳ್ಕೊತತಿ. ಅದಕ್ಕಾಗಿ ನನ್ನ ರೈತ ಮಿತ್ರರಿಗೆ ಆದಷ್ಟು ಮಟ್ಟಿಗೆ ಈ ರಾಸಾಯನಿಕ ಗೊಬ್ಬರವನ್ನು ಕಡಿಮೆ ಮಾಡೋಣ ಅಂತ ನಾ ಹೇಳ್ತೇನೆ.
ಈಗೇನು ನಾವು ನೋಡತ್ತೇವಲ್ಲ, ಇದು ಮೆಣಸಿನ ಗಿಡ. ಇದು ಮೆಣಸಿನ ಗಿಡ ಸಮಲ್ಲ, ಇದು ರಾಸಾಯನಿಕ ಗೊಬ್ಬರಕ್ಕೆ ತುತ್ತಾಗೈತೆ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಈಗ ನಾವು ಈಗ ಏನಂತ ತರಕಾರಿ ಬೇಸಾಯ ಮಾಡ್ಬೇಕಂತಂತಾರೆ ನಾವು ಮೇನವಾಗಿ ಅದಕ್ಕೆ ಅಗತ್ಯವಾಗಿ ಸಾವಯವ ಬೇಕಾಕತಿ. ಸಾವಯವ ಅಂತಂತಾರೆ ಅಡಿ ಗೊಬ್ಬರ. ಅಡಿ ಗೊಬ್ಬರ ಬಂತು, ಆಮೇಲೆ ಕುರಿ ಗೊಬ್ಬರ ಬಂತು. ಇದನ್ನು ನಾವು ಹಾಕಿದ್ವು ಅಂತಂತಂದ್ರೆ ಇದು ತರಕಾರಿ ಅಗದಿ ಮಜ್ಬೂತ್ ಬರುತ್ತೆ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಇದನ್ನು ನಾನು ಪ್ರಾಕ್ಟಿಕಲ್ವಾಗಿ ಹೇಳ ಬಯಸಾತನು. ಈಗ ನಾವು ಬರೀ ಸಾವಯವ ಬಿಟ್ಟು ಕ್ಯಾರ ನಾವು ರಾಸಾಯನಿಕ ಗೊಬ್ಬರದ ಮ್ಯಾಗನ ನಾವು ಈ ತರಕಾರಿ ಬೆಳಿತೇವೆ ಅಂತಂತಂದ್ರೆ ತರಕಾರಿ ಭಾಳ ಕುಂಠಿತ ಆಕತ್ತಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಈಗ ನೋಡತ್ತೇವಲ್ಲ, ಈಗ ನಾವು ಮಿಷಿನ್ ನೋಡತ್ತೇವಲ್ಲ, ಈ ಗಿಡದಾಗ ಒಂದು ಹೂವು ಸಮೇತ. ಇದಕ್ಕೆ ಕಾರಣ ಏನಪ್ಪ ಅಂತಂತಂದ್ರೆ ನಾವು ಅತಿವೃಷ್ಟಿಯಾಗಿ ರಾಸಾಯನಿಕ ಗೊಬ್ಬರ ಮತ್ತು ರಾಸಾಯನಿಕ ಕೀಟನಾಶಕವನ್ನು ಬಳಸಿದ್ದಕ್ಕಾಗಿ ಈ ಮೆಣಸಿನ ಗಿಡ ಇದು ರಾಸಾಯನಿಕ ಕೆಮಿಕಲ್ಸ್ಗಾಗಿ ಆಹುತಿ ಆಗೈತೆ ಅಂದಕ್ಯಾರ ನಾನು ರೈತ ಮಿತ್ರರಿಗೆ ನಾನು ಸ್ವಂತ ಇದನ್ನು ಪ್ರಾಕ್ಟಿಕಲ್ ಮಾಡ್ಕ್ಯಾರ ಈ ವಿಷಯವನ್ನು ಹೇಳಬಯಸಾತನು. ಅದಕ್ಕಾಗಿ ನಾವು ಆದಷ್ಟು ರಾಸಾಯನಿಕ ಕೆಮಿಕಲ್ಸ್ಗಳನ್ನ ಆಮೇಲೆ ರಾಸಾಯನಿಕ ಗೊಬ್ಬರಗಳನ್ನ ಅವನ್ನ ಬದಿಗಿಟ್ಕೊಂಡು ಕ್ಯಾರ ನಾವು ಸಾವಯವದಾಗ ಹೋಗೋಣ. ಸಾವಯವದಾಗ ನಾವು ಮಾಡಿದೆವು ಅಂತಂದ್ರೆ ಬಂಪರ್ ಬೆಳೆ ಬೆಳಿತೈತೆ ಅಂತ ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಈ ವಿಷಯವನ್ನು ಹೇಳ ಬಯಸ್ತೇನೆ. ಮತ್ತು ಈಗ ನಾವು ರಾಸಾಯನಿಕ ಗೊಬ್ಬರ ನಮ್ಮ ಬೆಳೆಗಳಿಗೆ ಅಷ್ಟೇ, ಈಗ ವಾಣಿಜ್ಯ ಬೆಳೆಗಳಿಗೆ ಅಷ್ಟೇ ಅದು ಹಾನಿ ಮಾಡೋದಿಲ್ಲ. ಮತ್ತೀಗ ನಾವು ಹೈನುಗಾರಿಕೆದೊಳಗೆ ನೇಪಿಯರ ಹುಲ್ಲು ಹಚ್ಚಿರ್ತೇವೆ. ನೋಡತ್ತಲ್ಲ, ಇದು ನೇಪಿಯರ್ ಹುಲ್ಲು. ಇದಕ್ಕೆ ನಾನು ಪ್ರಾಕ್ಟಿಕಲ್ ಮಾಡೋ ಸಂಬಂಧಾಗಿ ಇದು ಒಂದಷ್ಟು ಏರಿಯಾಕ್ಕೆ ನಾನು ಅಡಿ ಗೊಬ್ಬರ ಹಾಕಿಲ್ಲ. ಅಡಿ ಗೊಬ್ಬರ ಹಾಕೋದ್ಲೇ ಬರೀ ನಾನು ರಾಸಾಯನಿಕ ಗೊಬ್ಬರವನ್ನು ಒಗದನು. ರಾಸಾಯನಿಕ ಗೊಬ್ಬರ ಒಗದ್ರಿಂದನ ನೋಡತ್ತಲ್ಲ, ಇದು ನೇಪಿಯರ್ ಹುಲ್ಲು ಬೆಳವಣಿಗೆನೂ ಆಗಿಲ್ಲ ಮತ್ತು ಹೆಲ್ದಿನೂ ಇಲ್ಲ ನೋಡಿರಿ. ಇದಕ್ಕೆಲ್ಲ ಕಾರಣ ನಮ್ಮ ರಾಸಾಯನಿಕ ಗೊಬ್ಬರ. ಅದಕ್ಕಾಗಿ ನಾವು ರಾಸಾಯನಿಕ ಗೊಬ್ಬರ ಹಾಕಿದ್ರಿಂದನ ನಮ್ಮ ಬೆಳೆಗೂ ಹಾನಿ ಐತಿ, ಆಮೇಲೆ ನಮ್ಮ ಹೊಲಕ್ಕೂ ಹಾನಿ ಐತಿ. ಇದನ್ನು ನಾನು ನನ್ನ ಸ್ವಂತ ಪ್ರಾಕ್ಟಿಕಲ್ ಮಾಡ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಇವತ್ತಿನ ದಿವಸ ಇದನ್ನು ತದ್ರೂಪವಾಗಿ ತೋರ್ಸತನು. ಯಾಕಂದ್ರೆ ನಾವು ಭಾಳ ಅತಿವೃಷ್ಟಿಯಾಗಿ ಏನು ನಾವು ಯೂರಿಯಾ ಗೊಬ್ಬರ ಒಗಿತೇವಲ್ಲ, ಇದು ಯೂರಿಯಾ ಗೊಬ್ಬರ ಕಾರಣಕ್ಕಾಗಿ ಈ ಥರ ಆಗೈತಿ ಗೊತ್ತಲ್ಲ. ಇದಕ್ಕೆ ನಾನು ಅಡಿ ಗೊಬ್ಬರನ ಹಾಕಿಲ್ಲ, ಬರೀ ಇದಕ್ಕೆ ಯೂರಿಯಾ ಗೊಬ್ಬರನ ಒಕ್ಕೊಂತ ಬಂದನು. ಯೂರಿಯಾ ಗೊಬ್ಬರ ಒಗೋದಕ್ಕಾಗಿ ಈ ನೇಪಿಯರ್ ಹುಲ್ಲು ಬೆಳವಣಿಗೆ ಆಗಿಲ್ಲ. ಆಮೇಲೆ ಇದೊಂಥರ ರೋಗ ಬಿದ್ದಂಗೆ ಆಗೈತಿ. ಅದಕ್ಕಾಗಿ ನಾವು ಇನ್ನು ಮೇಲೆ ರಾಸಾಯನಿಕ ಗೊಬ್ಬರ ಕಡಿಮೆ ಮಾಡ್ಕ್ಯಾರ ನಾವು ಅಡಿ ಗೊಬ್ಬರ ಕಡೆ ಒಲವಾಗಲ್ಲ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ್ತೇನೆ. ಈಗೇನು ನಾವು ನೋಡತ್ತೇವಲ್ಲ, ಇದು ಗೊಂಜಾಳ. ಇದಕ್ಕೆ ಗೊಂಜಾಳ ಅಂತಾರು, ಆಮೇಲೆ ಮುಸ್ಕಿನ ಜೋಳ ಅಂತಾರೆ. ಈ ಗೊಂಜಾಳಕ್ಕೆ ನಾವೇನು ಮಾಡಿದೆವು ಅಂತಂದ್ರೆ ಕಳೆನಾಶಕ ಹೊಡೆದವು.
ಕಳೆನಾಶಕ ಹೊಡೆದಕ್ಯಾರ ಇದಕ್ಕೆ ನಾವು ರಾಸಾಯನಿಕ ಗೊಬ್ಬರನ ಹಾಕ್ಕೊಂತ ಬಂದೆವು. ಇದಕ್ಕೆ ಬಿತ್ತು ಮುಂದೂ ರಾಸಾಯನಿಕ ಗೊಬ್ಬರನ ಹಾಕೇವು. ಆಮೇಲೆ ಇಲ್ಲಿ ಬರೋ ಮಟನೂ ನಾವು ರಾಸಾಯನಿಕ ಗೊಬ್ಬರನ ಒಗದೆವು. ಅದಕ್ಕಾಗಿ ರಾಸಾಯನಿಕ ಗೊಬ್ಬರ ಯಾವ ಅಂತಂತಂದ್ರೆ ಪೈಲ ಹಂತವಾಗಿ DAP ಒಗದೆವು. ನಂತರ ಬರೀ ನಾವು ಇದಕ್ಕೆ ಯೂರಿಯಾನ ಒಕ್ಕೊಂತ ಬಂದೆವು. ಅದಕ್ಕಾಗಿ ಇದು ಬೆಳೆ ಭಾಳ ಕುಂಠಿತ ಆಗೈತಿ. ಬೆಳೆ ನಮ್ಮದು ಕುಂಠಿತ ಆತಪ್ಪ ಅಂತಂತಂದ್ರೆ ನಮ್ಮ ಇಳುವರಿದಾಗೂ ಭಾಳ ಕುಂಠಿತ ಆಕ್ಕದಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಹೇಳ ಬಯಸ್ತೇನೆ. ಇದಕ್ಕೆ ಕಳೆನಾಶಕ ಆಮೇಲೆ ರಾಸಾಯನಿಕ ಏನು ಕೆಮಿಕಲ್ಸ್ ಅದಾವಲ್ಲ, ಕೆಮಿಕಲ್ಸ್ ಕೂಡಿದಂಥ ಗೊಬ್ಬರ ಹೋಗೋದಕ್ಕಾಗಿ ಈ ಗೊಂಜಾಳ ಹಿಂಗಾಗೈತೆ ಅಂತ ಹೇಳ್ಕ್ಯಾರ ನನ್ನ ರೈತ ಮಿತ್ರರಿಗೆ ನಾನು ಇವತ್ತಿನ ದಿವಸ ಹೇಳ ಬಯಸ್ತೇನೆ. ಇದಕ್ಕಾಗಿ ನಾವು ಆದಷ್ಟು ಮಟ್ಟಿಗೆ ನಾವು ಸಾವಯವದತ್ತ ಹೋಗೋಣ ಮತ್ತು ಅಡಿ ಗೊಬ್ಬರ ಹಾಕೋಣ. ಆಮೇಲೆ ಸಾವಯವದೊಳಗೆ ನಾವು ಉತ್ಪನ್ನ ತೆಗೆಯೋಣ ಅಂತ ಹೇಳ್ಕ್ಯಾರ ನಾನು ಹೇಳ್ತೇನೆ. ನಾವು ಭೂಮಿಗೆ ರಾಸಾಯನಿಕ ಗೊಬ್ಬರ ಅತಿ ಹಾಕೋದ್ರಿಂದನ ಇಷ್ಟೆಲ್ಲ ಲುಕ್ಸಾನ್ ಅಂತ ಹೇಳ್ಕ್ಯಾರ ನನ್ನ ರೈತ ಬಾಂಧವರಿಗೆ ನಾನು ಹೇಳಿ, ಇನ್ನು ಮುಂದೆ ನಾವೆಲ್ಲರೂ ಸೇರಿಕ್ಯಾರ ನಮ್ಮ ಎಲ್ಲರೂ ಒಲವ ಸಾವಯವದತ್ತ ಆಗಲಿ. ಸಾವಯವ ನಾ ಬೇಸಾಯ ಕಡೆ ನಾವು ಒಲವು ಕೊಟ್ಟಿವಿ ಅಂತಂತಂದ್ರೆ ನಮಗೆ ಖರ್ಚು ಕಡಿಮೆ ಆಕ್ಕತಿ, ಖರ್ಚು ಕಡಿಮೆ ಆಕ್ಕತಿ ಮತ್ತು ಇಳುವರಿನೂ ಹೆಚ್ಚಾಕ್ಕತಿ. ಅದಕ್ಕಾಗಿ ನಾವು ಈ ರಾಸಾಯನಿಕ ಬಳಸ್ಕ್ಯಾರ ನಾವು ಭೂಮಿಗೆ ಬೆಳ್ಸಾಕತ್ತೀವಿ ಅಂತಂದ್ರೆ ನಮ್ಗೆ ಖರ್ಚು ಭಾಳ ಬರ್ತೈತಿ, ಖರ್ಚು ಭಾಳ ಬರ್ತೈತಿ, ಇಳುವರಿನೂ ಕಡಿಮೆ ಆಕ್ಕತಿ. ಅದಕ್ಕಾಗಿ ನಾವೆಲ್ಲರೂ ಸೇರಿಕೊಂಡ ನಮ್ಮ ಭೂಮಿಯನ್ನು ಫಲವತ್ತತೆ ಮಾಡೋಣ. ಆಮೇಲೆ ಸಾವಯವದತ್ತ ಎಲ್ಲರೂ ಹೋಗೋಣ. ಮತ್ತು ನಾವು ಸಾವಯವದತ್ತ ನಾವು ಹೋದೆವು ಅಂತಂದ್ರೆ ಇಡೀ ನಮ್ಮ ಭೂಮಿಯೆಲ್ಲ ಇದು ಎರೆಹುಳ ಆಕ್ಕತಿ. ಎರೆಹುಳ ಆತಂತಂತಂದ್ರೆ ಇಡೀ ನಮ್ಮ ಭೂಮಿನ ಅಗದಿ ಫುಲ್ ಫಲವತ್ತಾಕತ್ತಂತ ಹೇಳಿ ಎಲ್ಲ ನನ್ನ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು.